2026ರ ಕನ್ನಡ ಬಿಗ್ ಬಾಸ್ ನಲ್ಲಿ ಅತಿ ಹೆಚ್ಚು ಸದ್ದು ಮಾಡುತ್ತಿರುವ ಹೆಸರು ಅಂದ್ರೆ ಗಿಲ್ಲಿ ನಟ. ಗಿಲ್ಲಿ ನಟ ಅವರ ಫುಲ್ ಹೆಸರು ನಟರಾಜ್ ಅಂತ. ಬಿಗ್ ಬಾಸ್ಗೆ ಬರುವ ಮುನ್ನವೇ ಅವರು ಹಲವಾರು ಕಿರುತೆರೆ ಕಾರ್ಯಕ್ರಮಗಳ ಮೂಲಕ ತುಂಬಾನೇ ಫೇಮಸ್ ಆಗಿದ್ರು. ಕನ್ನಡ ಬಿಗ್ ಬಾಸ್ ನಲ್ಲಿ ಒಂದು ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದಾರೆ. ಕನ್ನಡ ಬಿಗ್ ಬಾಸ್ ನ ಇತಿಹಾಸದಲ್ಲೇ ಮೊದಲನೇ 50 ದಿನದೊಳಗಡೆನೆ ಗಿಲ್ಲಿ ನಟನೆ ವಿನ್ನರ್ ಅನ್ನೋ ಅಭಿಪ್ರಾಯಕ್ಕೆ ಬಿಗ್ ಬಾಸ್ ವೀಕ್ಷಕರು ಬಂದಿದ್ದಾರೆ. ಈ ಸಲ ಇವರಿಂದಲೇ ಬಿಗ್ ಬಾಸ್ಗೆ ಇಷ್ಟು ಟಿಆರ್ಪಿ ಹಾಗೂ ಜನಪ್ರಿಯತೆ ಹೆಚ್ಚಿದೆ ಅನ್ನೋದು ವೀಕ್ಷಕರ ಭಾವನೆ. ಇವರು ಇದ್ದರೆ ಮಾತ್ರ ನಾವು ಬಿಗ್ ಬಾಸ್ ನೋಡುತ್ತೇವೆ ಅನ್ನುವಷ್ಟರ ಮಟ್ಟಿಗೆ ಜನರ ಮನಸ್ಸನ್ನ ಗೆದ್ದು ಬಿಟ್ಟಿದ್ದಾರೆ. ಈ ಸಲ ಇತರೆ ಎಲ್ಲಾ ಸ್ಪರ್ಧಿಗಳಿಗಿಂತಲೂ ಗಿಲ್ಲಿ ನಟರಿಗೆ ಅತ್ಯುತ್ತಮವಾದ ಜನ ಬೆಂಬಲ ಸಿಗ್ತಾ ಇದೆ. ಪ್ರತಿ ಎಪಿಸೋಡ್ನಲ್ಲೂ ಹೀರೋಯಿಸಂ ತೋರಿಸುತ್ತಿರುವ ಈ ಗಿಲ್ಲಿ ನಟ ಯಾರು, ಇವರ ಹಿನ್ನೆಲೆ ಏನು, ಇವರು ಇಷ್ಟೆಲ್ಲ ಹೆಸರು ಗಳಿಸುವ ಮುನ್ನ ಇವರು ಎದುರಿಸಿದ ಅವಮಾನಗಳೇನು, ಸಂಕಷ್ಟಗಳೇನು ಮೊದಲಾದ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಗಿಲ್ಲಿ ನಟ ಅವರು ಹುಟ್ಟಿದ್ದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರ ಅನ್ನುವ ಊರಿನಲ್ಲಿ. ಕೊಳ್ಳಯ್ಯ ಮತ್ತು ಸವಿತಾ ದಂಪತಿಗಳ ಮೂರನೆಯ ಮಗನಾಗಿ 1996ರಲ್ಲಿ ಜನಿಸಿದ್ರು. ಇವರ ನಿಜವಾದ ಹೆಸರು ನಟರಾಜ್ ಅಂತ. ಇವರಿಗೆ ನರೇಂದ್ರ ಹಾಗೂ ಪವಿತ್ರ ಅನ್ನೋ ಅಕ್ಕ ಮತ್ತು ಅಣ್ಣ ಇದ್ದಾರೆ. ಇವರ ತಂದೆ ಕೃಷಿಕರು, ಕೃಷಿಯಿಂದಲೇ ಜೀವನ ನಡೆಸುತ್ತಿದ್ರು. ಪ್ರಾಥಮಿಕ ಶಿಕ್ಷಣವನ್ನು ದಡದಪುರದಲ್ಲೇ ಮುಗಿಸಿ ಹೈಸ್ಕೂಲ್ ಶಿಕ್ಷಣವನ್ನು ಪಕ್ಕದ ಊರಾದ ಬಂಡೂರಿನಲ್ಲಿ ಮುಗಿಸಿದ್ರು. ಚಿಕ್ಕಂದಿನಿಂದಲೇ ತುಂಬಾ ತುಂಟನಾಗಿದ್ದ ನಟರಾಜ್ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಬಾಲ್ಯದಿಂದಲೇ ಕ್ರೀಡೆ, ಡ್ಯಾನ್ಸ್, ಅಭಿನಯ ಈ ತರದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಬಹಳ ಆಸಕ್ತಿ ಇತ್ತು. ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಸಾರ್ವಜನಿಕ ಸಮಾರಂಭಗಳಲ್ಲಿ ತನ್ನ ಕಲಾತ್ಮಕ ಚಟುವಟಿಕೆಗಳನ್ನ ಬಾಲ್ಯದಿಂದಲೇ ಸಕ್ರಿಯವಾಗಿ ಪ್ರದರ್ಶನ ಮಾಡ್ತಾ ಬರ್ತಾ ಇದ್ರು. ಪಿಯುಸಿಯನ್ನ ಅರ್ಧಕ್ಕೆ ನಿಲ್ಲಿಸಿ ಐಟಿಐಗೆ ಸೇರಿಕೊಳ್ತಾರೆ. ಆಗಲೇ ಆಕ್ಟಿಂಗ್ ನಲ್ಲಿ ಇಂಟ್ರೆಸ್ಟ್ ಹೊಂದಿದ ಗಿಲ್ಲಿ ನಟ ಪ್ರತಿಯೊಂದು ಸಿನಿಮಾವನ್ನು ಕೂಡ ನೋಡ್ತಾ ಇದ್ರು. ತಾನು ಕೂಡ ನಟ ಆಗಬೇಕು ಅನ್ನುವ ಹಂಬಲ ಅವರಲ್ಲಿತ್ತು. ಅದು ಮಾತ್ರವಲ್ಲದೆ ಕವನ, ಕತೆ ಬರೆಯೋ ಅಭ್ಯಾಸ ಕೂಡ ಮಾಡಿಕೊಂಡಿದ್ರು. ನಟನಾಗಬೇಕು ಅನ್ನೋ ಆಸೆಯಿಂದ 2016ರಲ್ಲಿ ಬೆಂಗಳೂರಿಗೆ ಪ್ರಯಾಣ ಬೆಳೆಸ್ತಾರೆ. ನಂತರ ತನ್ನ ಕೆಲವು ಗೆಳೆಯರೊಂದಿಗೆ ಸೇರಿ ಮೊದಲ ಬಾರಿಗೆ ಕಂಠೀರವ ಸ್ಟುಡಿಯೋಗೆ ಬಂದಿದ್ದ ಗಿಲ್ಲಿ ಇಲ್ಲಿ ಸಿನಿಮಾದ ಶೂಟಿಂಗ್ಗಳು ನಡೆಯುವ ಬಗ್ಗೆ ತಿಳಿದುಕೊಂಡಿದ್ದ. ತನಗೂ ಏನಾದ್ರೂ ಕೆಲಸ ಸಿಗಬಹುದೇ ಅಂತ ಹುಡುಕಿದಾಗ ಸೆಟ್ ಬಾಯ್ ಆಗಿ ಸಣ್ಣ ಕೆಲಸಕ್ಕೆ ಜಾಯ್ನ್ ಆಗ್ತಾನೆ. ಧಾರಾವಾಹಿ, ಸಿನಿಮಾ ಶೂಟಿಂಗ್ಗಳಿಗೆ ಸೆಟ್ ರೆಡಿ ಮಾಡೋದು ಇವನ ಕೆಲಸವಾಗಿತ್ತು. ಇದೇ ಕೆಲಸ ಮುಂದುವರಿಸುತ್ತಾ ನಿರ್ದೇಶಕನಾಗಬೇಕು ಅನ್ನುವ ಆಸೆ ಗಿಲ್ಲಿಯಲ್ಲಿ ಹುಟ್ಟುತ್ತೆ. ಹಣ ಇಲ್ಲ, ಹಿನ್ನೆಲೆ ಇಲ್ಲ, ಏನು ಇಲ್ಲ, ಇರುವುದೊಂದು ಟ್ಯಾಲೆಂಟ್ ಮಾತ್ರ. ಹೇಗಾದರೂ ಬೆಳಿಲೇಬೇಕು ಅಂತ ತೀರ್ಮಾನ ಮಾಡ್ತಾನೆ. ಈ ಆರಂಭಿಕ ದಿನಗಳಲ್ಲಿ, ಕಷ್ಟದ ದಿನಗಳಲ್ಲಿ ಛತ್ರಗಳಲ್ಲಿ ಊಟ ಮಾಡ್ತಾ ಗೆಳೆಯರ ರೂಮ್ಗಳಲ್ಲಿ ಆಶ್ರಯ ಪಡೆಯುತ್ತಾನೆ. ನಂತರ ಕಂಠೀರವ ಸ್ಟುಡಿಯೋದಲ್ಲಿ ಸಹಾಯಕ ನಿರ್ದೇಶಕನಾಗಿ ಕೆಲವು ಕಾಲ ಕೆಲಸ ಮಾಡ್ತಿದ್ರು. ಇದರಿಂದ ಆದಾಯ ಏನು ಬಂದಿಲ್ಲವಾದ್ರೂ ಸಿನಿಮಾದ ಬಗ್ಗೆ ಕಲಿಯಬಹುದು ಅನ್ನೋ ಉದ್ದೇಶದಿಂದ ಈ ಕೆಲಸದಲ್ಲಿ ಮುಂದುವರೆಯುತ್ತಾರೆ. ಇವರು ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ ಸಿನಿಮಾಗಳು ಕೆಲವೊಂದು ಕಾರಣಗಳಿಂದಾಗಿ ರಿಲೀಸ್ ಆಗಲೇ ಇಲ್ಲ. ಮತ್ತೆ ಸೆಟ್ ಬಾಯ್ ಕೆಲಸಕ್ಕೆ ಮರಳಬೇಕಾಯ್ತು. ನಿರಾಸೆಯಿಂದ ಮತ್ತೆ ಸೆಟ್ ಬಾಯ್ ಕೆಲಸಕ್ಕೆ ಹೋಗುವ ಗಿಲ್ಲಿ ಸೀತಾವಲ್ಲಭ ಅನ್ನುವ ಧಾರಾವಾಹಿಗೆ ಸೆಟ್ ಹಾಕುವಾಗ ಇವರಿಗೆ ಒಂದು ಸಣ್ಣ ಮೆಕ್ಯಾನಿಕ್ ಪಾತ್ರ ಸಿಗುತ್ತೆ.
ನಂತರ ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಶೋಗೆ ಸೆಟ್ ಹಾಕಬೇಕಾದ್ರೆ ಅಲ್ಲಿ ಕೆಲಸ ಮಾಡುವ ಅನೇಕರ ಪರಿಚಯ ಆಗುತ್ತೆ. ಅಲ್ಲಿ ಅವರನ್ನು ತಮಾಷೆಗೆ ಗಿಲ್ಲಿ ದಾಂಡು ಅಂತ ಕರೆಯುತ್ತಿದ್ರು. ನಂತರ ಇದೇ ಹೆಸರು ಇವರಿಗೆ ಸಿಕ್ತು. ಗಿಲ್ಲಿ ನಟ ಅನ್ನುವ ಹೆಸರಿಗೆ ಇವರಿಗೆ ಬಂತು. ಇಷ್ಟೆಲ್ಲಾ ಕಷ್ಟಪಟ್ಟರು ಆಕ್ಟಿಂಗ್ ನಲ್ಲಿ ಚಾನ್ಸ್ ಸಿಗದೆ ಇದ್ದಾಗ ಬೇಸರಗೊಂಡ ಇವರು ಸ್ವಂತ ಒಂದು ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ತಿಳ್ಕೊಳ್ತಾರೆ. ಅದಕ್ಕೂ 2-3 ಲಕ್ಷ ಖರ್ಚಾಗುತ್ತೆ ಅಂತ ತಿಳಿದಾಗ ಅಷ್ಟು ಕೂಡ ಹಣ ಅವರ ಹತ್ತಿರ ಇರಲಿಲ್ಲ. ಅದೇ ಸಮಯದಲ್ಲಿ ಅವರಿಗೆ ಹೊಳೆದ ಹೊಸ ಐಡಿಯಾ ಅಂತ ಹೇಳಿದ್ರೆ ಫೇಸ್ಬುಕ್ ಲೈವ್. ತಾನು ಬರೆದ ಕಾಮಿಡಿ ಅಥವಾ ಸ್ಕ್ರಿಪ್ಟ್ ಗಳನ್ನ ಫೇಸ್ಬುಕ್ ಲೈವ್ ನಲ್ಲಿ ವಿಡಿಯೋ ಮಾಡಿ ಹಾಕಿದರೆ ಜನರು ನೋಡಬಹುದು ಅನ್ನುವ ವಿಚಾರ ತಲೆಗೆ ಹೊಳೆಯುತ್ತೆ. ತನ್ನ ನಟನೆ ಹಾಗೂ ಟ್ಯಾಲೆಂಟ್ ಅನ್ನ ಜನರಿಗೆ ತೋರಿಸಲು ಇದು ಒಂದು ಮಾರ್ಗ ಅಂತ ತಿಳಿದುಕೊಂಡು ಇದನ್ನ ಶುರು ಮಾಡ್ತಾರೆ. ಇದು ಕನ್ನಡ ಸಿನಿಮಾದಲ್ಲೇ ಇದು ಒಂದು ವಿಭಿನ್ನವಾದ ಪ್ರಯೋಗವಾಗಿತ್ತು. ಈ ಪ್ರಯೋಗದಲ್ಲಿ ಇವರು ಒಳ್ಳೆ ಫೇಮಸ್ ಆಗ್ತಾರೆ. ನಲ್ಲಿ ಮೂಲೆ, Selfie, PO2, Rolex Rajanna, Wrong Side Ranganatha, Langoti Man ಇದೆಲ್ಲ ಇವರ ಫೇಮಸ್ ಶಾರ್ಟ್ ಮೂವಿಗಳು. ಇದೇ ಫೇಸ್ಬುಕ್ ಲೈವ್ ನಲ್ಲಿ ತುಂಬಾನೇ ಫೇಮಸ್ ಆಗ್ತಾರೆ. ನಲ್ಲಿ ಮೂಳೆ ಶಾರ್ಟ್ ಫಿಲ್ಮ್ ನಲ್ಲಿ ಈತ ಮಾಡಿದ ಆಕ್ಟಿಂಗ್ಗೆ ಜನರೆಲ್ಲರೂ ಮನಸೋತ್ರು. ಈ ಶಾರ್ಟ್ ಫಿಲ್ಮ್ ಗಿಲ್ಲಿಗೆ ಅತಿ ಹೆಚ್ಚು ಪಬ್ಲಿಸಿಟಿಯನ್ನ ತಂದುಕೊಡ್ತು. ಇದರಿಂದಲೇ ಹಲವಾರು ಕಿರುತೆಯ ಶೋಗಳಲ್ಲಿ ಇವರಿಗೆ ಚಾನ್ಸ್ ಸಿಗಲು ಆರಂಭವಾಯಿತು. ನಂತರ ಧಮಾಕ, ಲಂಗೋಟಿ ಮ್ಯಾನ್ ಸಿನಿಮಾಗಳಿಗೆ ಸ್ಕ್ರಿಪ್ಟ್ ಬರೆಯೋಕೆ ಕೂಡ ಚಾನ್ಸ್ ಸಿಕ್ತು. 2022ರಲ್ಲಿ ಕಾಮಿಡಿ ಕಿಲಾಡಿಗಳು ಶೋಗೆ ಸ್ಪರ್ಧಿಯಾಗಿ ಮೊದಲ ಬಾರಿ ಇವರಿಗೆ ಚಾನ್ಸ್ ಸಿಗುತ್ತೆ. ಈ ಕಾಮಿಡಿ ಕಿಲಾಡಿಗಳು ವೈವಿಧ್ಯಮಯ ಪ್ರತಿಭೆಗಳ ರಂಗಮಂದಿರ. ಇಲ್ಲಿ ಹಲವಾರು ಬಡ ಪ್ರತಿಭೆಗಳು ಬೆಳಕಿಗೆ ಬರ್ತಾರೆ. ಅವರಲ್ಲಿ ಗಿಲ್ಲಿ ನಟ ಕೂಡ ಒಬ್ರು. ಸಮಯಕ್ಕೆ ತಕ್ಕ ಹಾಗೆ ಹಾಸ್ಯ, ಮಾತುಗಾರಿಕೆ, ಹಾವಭಾವದ ಬಗ್ಗೆ ಅಗಾಧವಾದ ನಟನೆಯ ಜ್ಞಾನವಿದೆ ಇವರಿಗೆ. ಅದು ಅಲ್ಲದೆ ಗ್ರಾಮೀಣ ನೆಲೆಯಿಂದ ಬರುವ ಎಲ್ಲಾ ಮುಂದಿನ ಯುವ ಪೀಳಿಗೆಗೆ ಇವರೊಬ್ಬ ಆದರ್ಶವೇ ಸರಿ. ಈ ಸಲದ ಬಿಗ್ ಬಾಸ್ ಆವೃತ್ತಿಯ ಮೊದಲ ದಿನದಿಂದಲೇ ಜನಮನಗಳಲ್ಲಿ ಸ್ಥಾನ ಪಡೆದ ಈ ಗಿಲ್ಲಿ ಬಿಗ್ ಬಾಸ್ ಗೆದ್ದು ಬರ್ತಾರಾ ಅಂತ ಕಾದು ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.